ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತೊಂದು ಭಿನ್ನವಾದ ವಿಚಾರವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವರೆಲ್ಲ ತಮ್ಮನ್ನು ತೀಸ್ಮಾರ್ ಖಾನ್ ಅಂತ ತಿಳ್ಕೊಂಡ್ಬಿಟ್ಟಿದ್ರು. ಸರ್ಕಾರವನ್ನು ತೀರ್ಮಾನ ಮಾಡುವುದೇ ನಾವು ಅಂತ ಭ್ರಮಿಸಿಕೊಂಡಿದ್ದರು. ಸರ್ಕಾರದ ಒಂದೊಂದು ಕದಲಿಕೆ ಕೂಡ ನಮ್ಮ ಅಣತಿಯಂತೆ ನಡೆಯುತ್ತೆ ಅಂತ ಭಾವಿಸಿದರು. ಹಾಗೆ ಅವರಿಗೆ ಆ ರೀತಿ ಭ್ರಮಾಧೀನರನ್ನಾಗಿ ಮಾಡಿದ್ದು ಕಾಂಗ್ರೆಸ್ಸು. ಕಾಂಗ್ರೆಸ್ ಅವರಿಗೆ ಆ ರೀತಿಯಾದಂಥ ಮೈಲೇಜನ್ನು ಕೊಡ್ತಾ ಇತ್ತು, ಅಷ್ಟೊಂದು ಭಾವ ಕೊಡ್ತಾ ಇತ್ತು, ಅವ್ರು ಹೇಳಿದ ಹಾಗೆ ಕೇಳ್ತಾ ಇತ್ತು, ಅವ್ರು ಹೇಳಿದ ಕೆಲಸಗಳನ್ನೆಲ್ಲ ಮಾಡಿಕೊಡ್ತಾ ಇತ್ತು. ಒಂದು ದೊಡ್ಡದಾದಂಥ ಲಾಬಿಯನ್ನು ಭಾರತ ದೇಶದಲ್ಲಿ ಸೃಷ್ಟಿಸಲಾಗಿತ್ತು. ತನ್ಮೂಲಕ ನಮ್ಮಂಥ ಅಮಾಯಕ ಪ್ರೇಕ್ಷಕರನ್ನು ವಂಚಿಸುವ ಕೆಲಸ ನಿರಂತರವಾಗಿ ನಡೀತಾ ಇತ್ತು. ನಾನು ಮಾತಾಡ್ತಾ ಇರೋದು ಮೀಡಿಯಾಗಳ ಬಗ್ಗೆ. ದಿಲ್ಲಿಯಲ್ಲಿರುವಂಥ ಮೀಡಿಯಾ ಕಾಕಸ್ ಏನಿದೆ ಅದ್ರ ಬಗ್ಗೆ ಇವತ್ತು ಮಾತಾಡ್ತಾ ಇರೋದು. ಮಾತಾಡಲಿಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಏನಂದರೆ, ಇಬ್ಬರು ಮೂರು ಪ್ರಭೃತಿಗಳು ತಮ್ಮ ತಮ್ಮ ಸ್ಥಾನವನ್ನು ತೊರೆದು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಯಾವ ರಾಜದೀಪ್ ಸರದೇಸಾಯಿ ನಾನೊಬ್ಬ ತೀಸ್ಮಾರ್ ಖಾನ್ ಅನ್ಕೊಂಡಿದ್ನೋ ಆತ ಏಕಾಂಗಿಯಾಗಿ ಆಜ್ ತಕ್ ಇಂಡಿಯಾ ಟುಡೇ ಸ್ಟುಡಿಯೋದಲ್ಲಿ ಏನು ಮಾಡಬೇಕು ತಿಳಿಯಲಾರದೆ ವಿಲಿ ವಿಲಿ ಒದ್ದಾಡುತ್ತಿದ್ದಾನೆ. ಇತ್ತೀಚಿನ ದಿನಗಳಲ್ಲಿ ರಾಜದೀಪ್ ಸರದೇಸಾಯಿಯನ್ನು ಪ್ರೈಮ್ ಟೈಮ್ ಬಿಟ್ಟು ಬಾಕಿ ಸಮಯದಲ್ಲೆಲ್ಲ ನೋಡಿದ್ದು ಆತನನ್ನು ಸೋಷಿಯಲ್ ಮೀಡಿಯಾದಲ್ಲೇ. ಮೊನ್ನೆ ವಕ್ಫ್ ಕುರಿತಾದಂಥ ವಿಧೇಯಕ ಪಾಸಾದ ಸಂದರ್ಭದಲ್ಲಿ ಒಬ್ಬ ಮುಸಲ್ಮಾನ ವಕ್ಫ್ಗೆ ದಾನ ಮಾಡಿದಂಥ ವಿಚಾರವನ್ನು ಇಟ್ಟುಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕಿದ್ದಾಯಿತು ರಾಜದೀಪ್ ಸರದೇಸಾಯಿ. NarendraModi ಪ್ರಧಾನಮಂತ್ರಿ ಆಗಬಾರದು ಅಂತ ಶತಾಯುಗತಾಯ ಎರಡು ಸಾವಿರದ ಹದಿಮೂರರಿಂದ ಪ್ರಾರಂಭ ಮಾಡಿ ಇಲ್ಲಿಯವರೆಗೂ ಮೊನ್ನೆ ಚುನಾವಣೆವರೆಗೂ ನಿರಂತರವಾಗಿ ಹೋರಾಟ ಮಾಡಿ ವಿಫಲರಾದಂಥವ್ರು ಯಾರಾದರೂ ಅಗ್ರಜ ನಿಂತಿದ್ದಾರೆ ಅಂತಂದರೆ ಆತ ಅಗ್ರಗಣ್ಯನಾಗಿ ಆತ ಈ ರಾಜದೀಪ್ ಸರದೇಸಾಯಿ. ಇವರ ಒಂದಂಶದ ಕಾರ್ಯಕ್ರಮ ಏನು ಅಂತಂದರೆ, ರಾಹುಲ್ ಗಾಂಧಿಯನ್ನು ರೀಲಾಂಚ್ ಮಾಡ್ತಾನೆ ಇರಬೇಕು, ಸೋನಿಯಾ ಗಾಂಧಿಯನ್ನು ರಾಜಮಾತೆ ಅಂತ ಕರಿಬೇಕು. ಈಗ ಎರಡು ಬೆಳವಣಿಗೆಗಳಾಗಿದ್ದಾವೆ. ಒಂದು, ಸುಧೀರ್ ಚೌಧರಿ ಜಿಯೋ ಜಿ ನ್ಯೂಸ್ನಲ್ಲಿ ಡಿ ಎನ್ ಎ ಅಂತ ಒಂದು ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ರು, ಡೈಲಿ ನ್ಯೂಸ್ ಅನಾಲಿಸಿಸ್ ಅಂತ. ತುಂಬ ಒಳ್ಳೆಯ ಕಾರ್ಯಕ್ರಮ, ರಾಷ್ಟ್ರ ಪ್ರಜ್ಞೆಯನ್ನು ಮೂಡಿಸುವಂಥ ಕಾರ್ಯಕ್ರಮ, ಭಾಳ ಅತ್ಯಂತ ಇನ್ಫಾರ್ಮೇಟಿವ್ ಆದಂಥ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ರು, ಜಿ ನ್ಯೂಸಲ್ಲಿದ್ದರು. ಅವರು ಅದನ್ನು ಬಿಟ್ಟು ಆಜ್ ತಕ್ಕಿಗೆ ಬರ್ತಾರೆ. ಆಜ್ ತಕ್ಕಿಗೆ ಬಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಪ್ರೋಗ್ರಾಮ್ ಮಾಡ್ತಾರೆ. ರಾತ್ರಿ ಒಂದು ಗಂಟೆ ಕಾರ್ಯಕ್ರಮ. ಅಲ್ಲಿ ಡಿ ಅಲ್ಲೇನು ಡಿ ಎನ್ ಎ ಅಂತ ಹೆಸರಿತ್ತು, ಅದನ್ನು ಹೆಸರು ಬದಲು ಮಾಡಿ Old wine in a new bottle ಅನ್ನೋ ಹಾಗೆ ಇಲ್ಲಿ ನಡೆಸ್ಕೊಡ್ತಾರೆ. ಈಗ ಈತ ರಾಜೀನಾಮೆಯನ್ನು ಕೊಟ್ಟಿದ್ದಾನೆ. ಸುಧೀರ್ ಚೌಧರಿ ಆಜ್ ತಕ್ಕಿಗೆ ರಾಜೀನಾಮೆ ಕೊಟ್ಟು ದೂರದರ್ಶನದ ನ್ಯೂಸ್ ಚಾನಲ್ ಇದೆ ಡಿ ಡಿ ನ್ಯೂಸ್, ಅಲ್ಲಿ ಹದಿನೆಂಟು ಕೋಟಿ ರೂಪಾಯಿ ವರ್ಷಕ್ಕೆ ಸಂಭಾವನೆ. ಇದು ಕಾಂಟ್ರಾಕ್ಟ್. ಇದು ಈ ದೂರದರ್ಶನ್ ಕೇಂದ್ರ ಸರ್ಕಾರಿ ನೌಕರರ ಪ್ರಸಾರ ಭಾರತಿ ಆಗಿರೋದ್ರಿಂದ ಅಲ್ಲಿ ಎಲ್ಲರೂ ಸಂಬಳಕ್ಕೆ ಕೆಲಸಕ್ಕಿರಬೇಕಾಗತ್ತೆ. ಕೆಲವೊಂದು ವಿಶೇಷ ಸಂದರ್ಭದಲ್ಲಿ, ಅಂದರೆ ಅದಕ್ಕೊಂದು ಸೆಕ್ಷನ್ ಇದೆ, ಸೆಕ್ಷನ್ ಒನ್ ನೈಂಟಿ ಫೋರ್, ಅದರ ಪ್ರಕಾರ ಹೊರಗಡೆಯಿಂದ ಔಟ್ಸೋರ್ಸ್ ಮಾಡಿ ಕೆಲಸಗಳನ್ನ ಮಾಡಿಸ್ಕೋಬಹುದು ಅಂತ. ಯಾವ ದೂರದರ್ಶನ್ ನ್ಯೂಸನ್ನು ಈ ದೇಶದಲ್ಲಿ ನೋಡಲಿಕ್ಕೆ ಯಾರೂ ಇಷ್ಟಪಡೋದಿಲ್ವೋ, ಅದಕ್ಕೆ ಯಾವುದೇ ಸಂಚಲನಾತ್ಮಕವಾದಂಥ ಆಯಾಮ ಇಲ್ಲವೋ, ಅದಕ್ಕೆ ಹೊಸ ಹೊಳಹನ್ನು ಕೊಡಲಿಕ್ಕೆ ಈತನಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಸುಧೀರ್ ಚೌಧರಿಗೆ. ಈಗ ಆತ ಆಜ್ ತಕ್ಕನ್ನು ತೊರೆದು, ಅಂದರೆ ರಾಜದೀಪ್ ಸರದೇಸಾಯಿ ಗ್ರೂಪನ್ನು ತೊರೆದು ಡಿ ಡಿ ನ್ಯೂಸ್ಗೆ ಹದಿನೆಂಟು ಕೋಟಿ ರೂಪಾಯಿ ವರ್ಷದ ಕಾಂಟ್ರಾಕ್ಟ್ಗೆ ಸಹಿ ಮಾಡಿ ಇಲ್ಲಿ ಸೇರಿಕೊಂಡಿದ್ದಾರೆ. ಒಂದು. ಎರಡನೇದ್ದು ನೀವು ನೋಡಿರ್ತೀರಿ, ರಾಹುಲ್ ಕನ್ವಲ್ ಅಂಥೇಳಿ. ಈತ ನ್ಯೂಸ್ ಡೈರೆಕ್ಟರ್ ಆಗಿದ್ದಂಥ ಮನುಷ್ಯ ಇಂಡಿಯಾ ಟುಡೇ ಮತ್ತು ಆಜ್ ತಕ್ನಲ್ಲಿ. ಮೊದಲನೇದಾಗಿ ಆಜ್ ತಕ್ ಇಂಡಿಯಾ ಟುಡೇ ಯಾರ್ದು ಅಂತ ಹೇಳ್ಬಿಡ್ತೀನಿ, ಅವಾಗ ನಿಮಗೆ ಸ್ಪಷ್ಟವಾದಂಥ ಚಿತ್ರಣ ಬರುತ್ತೆ. ಈ ಆಜ್ ತಕ್ ಇಂಡಿಯಾ ಟುಡೇ ಚಾನಲ್ಗಳಿದಾವಲ್ಲ, ಅತ್ಯಂತ ಹಳೆಯ ಚಾನಲ್ಗಳು. ಪ್ರೈವೇಟ್ ಚಾನಲ್ನಲ್ಲಿ, ನ್ಯೂಸ್ ಚಾನಲ್ನಲ್ಲಿ ಜಿ ನ್ಯೂಸ್ ಬಿಟ್ಟರೆ ಅತ್ಯಂತ ಹಳೆಯ ಚಾನಲ್. ಈ ಚಾನಲ್ನ ಓನರ್ ಹೆಸರು, ಮಾಲೀಕನ ಹೆಸರು, ಚೇರ್ಪರ್ಸನ್ನು ಅರುಣ್ ಪುರಿ ಅಂತ ಇದ್ರು. ಅರುಣ್ ಪುರಿ, ರಾಜೀವ್ ಗಾಂಧಿ, ಅಮಿತಾಬ್ ಬಚ್ಚನ್ ಇವರೆಲ್ಲರೂ ಒಟ್ಟಿಗೆ ಡೆಹ್ರಾಡೂನ್ ಸ್ಕೂಲ್ನಲ್ಲಿ ಓದಿದಂಥವ್ರು. ಸೋನಿಯಾ ಗಾಂಧಿ ಈ ಅರುಣ್ ಪುರಿಯನ್ನ ಮೈದುನ ಅಂತ ಪರಿಭಾವಿಸ್ ಪರಿಭಾವಿಸಿದ್ರು. ಈ ಅರುಣ್ ಪುರಿ ಸೋನಿಯಾ ಗಾಂಧಿನ ಅತ್ತಿಗೆ ಅಂತ ತಿಳ್ಕೊಂಡಿದ್ರು, ಭಾಬೀಜಿ ಬಾಬೀಜಿ ಅಂತೇಳಿ. ಈ ಚಾನಲ್ ಶುರುವಾದ ದಿವಸದಿಂದ ಇವರ ಒಂದಂಶದ ಕಾರ್ಯಕ್ರಮ ಏನು ಅಂತಂದ್ರೆ, ಕಾಂಗ್ರೆಸ್ಸನ್ನು ಇನ್ನೆಲ್ಲದ ಹಾಗೆ ಅಟ್ಟಕ್ಕೇರಿಸಿ ಕೂಡುವುದು, ಕೂಡಿಸುವುದು, ಅವರ ಯಾವುದೇ ಹಗರಣ ಇದ್ರೂ ಕೂಡ ಅದನ್ನು ಸುದ್ದಿ ಆಗಲಾರದ ಹಾಗೆ ನೋಡ್ಕೊಳ್ಳೋದು, ಅದಕ್ಕೆ ಸ್ಪಷ್ಟೀಕರಣವನ್ನು ಇವರೇ ಕೊಟ್ಬಿಡೋದು, ಅದರ ಮೇಲೆ ಯಾರಾದರೂ ಟೀಕೆ ಟಿಪ್ಪಣಿ ಮಾಡಿ ದಾಳಿ ಮಾಡಿದರೆ ಅವರನ್ನು ಹಣಿಯುವುದು, ಈ ರೀತಿಯಾದಂಥ ಕೆಲಸವನ್ನು ನಿರಂತರವಾಗಿ ಇಪ್ಪತ್ತೆರಡು ವರ್ಷಗಳಿಂದ ಮಾಡ್ಕೊಂಡ್ಬಂದಿದ್ರು. ನಿರಂತರವಾಗಿ. ನಮಗೆ ಅರ್ಥವೇ ಆಗ್ತಿರಲ್ಲ. ಆಜ್ ತಕ್ನಲ್ಲಿ ಸುದ್ದಿ ನೋಡಿದರೆ ಈ ಥರ ಇರುತ್ತೆ ಯಾಕೆ ಅಂತ ಹಿನ್ನೆಲೆ ಏನು ಅಂತಲೇ ಗೊತ್ತಿರೋದಿಲ್ಲ. ಈ ಅರುಣ್ ಪುರಿಯ ಭಾಳ ದೊಡ್ಡ ಇಂಪಾರ್ಟೆಂಟ್ ಸಂದರ್ಶನ ಯಾವುದು ಅಂತ ಕೇಳಬೇಕು. ಮಾರ್ಚ್ ಒಂಬತ್ತು ಎರಡು ಸಾವಿರದ ಹದಿನೆಂಟಕ್ಕೆ ಈ ಅರುಣ್ ಪುರಿ ಸೋನಿಯಾ ಗಾಂಧಿಯನ್ನು ಕರ್ಕೊಂಬಂದು ಆಜ್ ತಕ್ನ ಸ್ಟುಡಿಯೋದಲ್ಲಿ ಕೂಡಿಸ್ಕೋತಾರೆ, ಕಾನ್ಕ್ಲೇವ್ ಹೆಸರಲ್ಲಿ ಕೂಡಿಸ್ಕೊಂಡು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ NarendraModi ಹೇಗೆ ಸೋಲ್ತಾರೆ ಅಂತ ಬಿಂಬಿಸುವಂತ, ಮತ್ತೆ ವಾಪಸ್ ಸೋನಿಯಾ ಗಾಂಧಿಯವರ ಯು ಪಿ ಎ ಸರ್ಕಾರ ಬರುತ್ತೆ ಅಂತ ರೀಲಾಂಚ್ ಮಾಡುವಂಥ ಕಾರ್ಯಕ್ರಮವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಬಿಂಬಿಸುವಂಥ ಕಾರ್ಯಕ್ರಮವನ್ನು ಅರುಣ್ ಪುರಿ ಮಾಡಿಸ್ತಾರೆ.
ಇದರ ಆ್ಯಂಕರ್ ಅರುಣ್ ಪುರಿ ಕೂತಿರ್ತಾರೆ, ಆ ಕಡೆ ರಾಹುಲ್ ಕನ್ವಲ್. ಈ ರಾಹುಲ್ ಕನ್ವಲ್ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಒಂದೇ ಚಾನಲ್ ಇದ್ದಿದ್ದು. ಫಸ್ಟ್ ಜಿ ಜಿ ನ್ಯೂಸಲ್ಲಿ ಇಂಟರ್ನಿಗೆ ಬಂದಂಥ ಮನುಷ್ಯ ದೇವ್ಲಾಲಿ ಅವನು, ಈತ ಮಹಾರಾಷ್ಟ್ರದ ದೇವ್ಲಾಲಿ ಅವನು. ಜಿ ನ್ಯೂಸ್ನಲ್ಲಿ ಇಂಟರ್ನ್ಶಿಪ್ಪಿಗೆ ಬರ್ತಾರೆ. ಇಂಟರ್ನ್ಶಿಪ್ಪಿಗೆ ಬಂದ ಸಂದರ್ಭದಲ್ಲಿ ಒಂದ್ಸಲ ಇವರು ಕಾರ್ಗಿಲ್ ಯುದ್ಧ ಆದ ಸಂದರ್ಭದಲ್ಲಿ ಕಾನ್ಪುರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿಗೆ ಈತ ಟ್ರೈಪಾಡ್ ಹಿಡ್ಕೊಂಡು ಓಡಾಡ್ತಾ ಇದ್ದಂಥ ಹುಡುಗ, ಹದಿನೆಂಟು ಹತ್ತೊಂಬತ್ತು ವರ್ಷ. ಏನು ಭಾರತದ ಒಳಗಡೆ ನುಸುಳುಕೋರು ಬರ್ತಾ ಇದ್ದಾರೆ, ನೀವು ನೋಡಿದರೆ ಅಮನ್ ಯಾತ್ರ ಅಂತಿರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಒಂದು ಪ್ರಶ್ನೆ ಕೇಳ್ಬಿಡ್ತಾನೆ ಹುಡುಗ. ಅವತ್ತಿನ ದಿವಸ ರಾತ್ರೋರಾತ್ರಿ ಸ್ಟಾರ್ ಆದಂಥ ವ್ಯಕ್ತಿ ರಾಹುಲ್ ಕನ್ವಲ್. ನೀವು ನೋಡಿರ್ತೀರಿ, ಭಾಳ ತೆಳ್ಳಗಿರುವಂಥ ಕೃಷಕಾಯದ ಅಶಕ್ತ ಕಲಾವಿದನ ರೀತಿ ಇರುವಂಥ ಮನುಷ್ಯ. ಈತ ಮುಂದೆ ನಿರಂತರವಾಗಿ ಈ ಅರುಣ್ ಪುರಿಯನ್ನು ಪೋಷಿಸುವಂಥ, ಸರ್ಕಾರವನ್ನು ತಮ್ಮ ಕೈಯಲ್ಲಿ ಹಿಡಿದಿಟ್ಕೊಳ್ಳುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡ್ಬರ್ತಾರೆ. ಯಾವಾಗ ಯಾವಾಗ ಅಮಿತ್ ಶಾ ಇವನ್ನ ಈ ಭಾಳ ದೊಡ್ಡವ್ರ ಸಂದರ್ಶನಕ್ಕೆಲ್ಲ ಈತನನ್ನೇ ಕಳಿಸ್ಲಾಗ್ತಾ ಇರುತ್ತೆ, ರಾಹುಲ್ ಕನ್ವಲ್ನ. ರಾಹುಲ್ ಕನ್ವಲ್ ಈ ಇಂಡಿಯಾ ಟುಡೇ ಆಜ್ ತಕ್ನ ನ್ಯೂಸ್ ಡೈರೆಕ್ಟರ್ ಈತ. ಬಹಳ ಮುಖ್ಯವಾದ ಸಂದರ್ಶನಕ್ಕೆ ಈತನನ್ನೇ ಕಳಿಸ್ಲಾಗ್ತಾ ಇರುತ್ತೆ. ಯಾವಾಗ ಭಾರತದಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ನಂತರ ಬಲಪಂಥೀಯ ಧೋರಣೆ ಬಹಳ ಪ್ರಬಲವಾಗಿ ಪ್ರಖರವಾಗಿ ಪ್ರವಹಿಸಲಿಕ್ಕೆ ಶುರುವಾಗತ್ತೋ, ಯಾವಾಗ ರಾಷ್ಟ್ರವಾದ ಮನೆ ಮಾಡಂತೆ ಅಂತ ಗೊತ್ತಾಗತ್ತೋ, ಆವಾಗ ಅರುಣ್ ಪುರಿಗೆ ಇದು ವ್ಯಾಪಾರ ಅಲ್ವಾ, ಹೇಗಾದರೂ ಮಾಡಿ ಸ್ವಲ್ಪ ಬಲಪಂಥೀಯ ಧೋರಣೆಯ ಕಾರ್ಯಕ್ರಮವನ್ನು ಮಾಡುವಂತ ರಾಹುಲ್ ಕನ್ವಲ್ ಕಳಿಸ್ತಾರೆ. ಹೇಗೆ ಕಳಿಸೋದು? ಹೇಗಾದರೂ ಮಾಡಿ NarendraModi ಸಂದರ್ಶನವನ್ನು ಅಪಾಯಿಂಟ್ಮೆಂಟ್ ತಗೋ, ಹೇಗಾದರೂ ಮಾಡಿ ಅಮಿತ್ ಶಾದ ಒಂದು ಸಂದರ್ಶನ ಮಾಡು, ಅವ್ರನ್ನ ಓಲೈಸು, ಸರ್ಕಾರವನ್ನು ನಾವು ಚೆನ್ನಾಗಿಟ್ಕೋಬೇಕು, ಸರ್ಕಾರವನ್ನು ಚೆನ್ನಾಗಿಟ್ಕೊಂಡ್ರೆ ನಮ್ಮ ಬೇಳೆ ಬೇಯತ್ತೆ. ಹಿಡನ್ ಅಜೆಂಡಾ ಕಾಂಗ್ರೆಸ್ಸನ್ನು ಎತ್ತಬೇಕು, ಅವಕಾಶ ಸಿಕ್ಕಾಗ NarendraModi ಅವರ ಪಡೆಯನ್ನು ಸದೆ ಬಡಿದು ಕಾಂಗ್ರೆಸ್ಸನ್ನು ಎತ್ತಬೇಕು ಅನ್ನೋದು. ಆದರೆ ಈಗ ಆಗ್ತಾ ಇಲ್ಲ, NarendraModi ಸರ್ಕಾರ ನಡೀತಾ ಇದೆ. ಅದಕ್ಕೆ NarendraModi ಅವರ ಪಡೆ ಏನಿದೆ, ಅಮಿತ್ ಶಾ, NarendraModi ಅವ್ರನ್ನ ತುಂಬ ಚೆನ್ನಾಗಿ ಇಟ್ಕೊಳ್ಳುವಂಥ ಕೆಲಸವನ್ನು ಈ ರಾಹುಲ್ ಕನ್ವಲ್ಗೆ ಹೇಳಲಾಗ್ತಾ ಇತ್ತು. ಯಾವಾಗ ಯಾವಾಗ ರಾಹುಲ್ ಕನ್ವಲ್ ಸಂದರ್ಶನ ಮಾಡಿದಾರೋ ಆವಾಗೆಲ್ಲ ಅಮಿತ್ ಶಾ ಅವರು ನಿನಗೆ ಪ್ರಶ್ನೆಯನ್ನೇ ಕೇಳಲಿಕ್ಕೆ ಬರೋದಿಲ್ಲ, ನೀನು ತಯಾರಿಯನ್ನೇ ಮಾಡ್ಕೊಂಡಿಲ್ಲ ಅಂತ ಪ್ರತಿ ಸಲ ಕ್ಯಾಕರಿಸಿ ಹೋಗಿದ್ದಾರೆ. ನೀವು ಇಲ್ಲಿವರೆಗೂ ರಜತ್ ಶರ್ಮಾನ ಕಾರ್ಯಕ್ರಮವನ್ನು ನೋಡಿರ್ತೀರಿ ಇಂಡಿಯಾ ಟಿ ವಿನಲ್ಲಿ, ಇಂಡಿಯಾ ಟಿ ವಿಯ ಚೇರ್ಪರ್ಸನ್ ಅಂತ. ಈ RajatSharma ಇಲ್ಲಿವರೆಗೂ ಬಲಪಂಥೀಯ ಧೋರಣೆಯ ರೀತಿಯಲ್ಲಿದ್ದಂಥ ಮನುಷ್ಯ. ಅರುಣ್ ಜೇಟ್ಲಿ ಕ್ಲಾಸ್ಮೇಟು. ಈತನನ್ನು ಕ್ರಿಕೆಟ್ ಅಸೋಸಿಯೇಷನ್ನ ಸೆಕ್ರೆಟರಿನ ಏನೋ ಮಾಡಿರ್ತಾರೆ ಆತನ. ಮುಂದೆ ಅದು ಯಾಕೋ ಈತನಿಗೂ ಅವ್ರಿಗೂ ಆಗಿ ಬರೋದಿಲ್ಲ ಭಾರತೀಯ ಜನತಾ ಪಾರ್ಟಿ. ಅವತ್ತಿಂದ ಭಾರತೀಯ ಜನತಾ ಪಾರ್ಟಿ ವಿರುದ್ಧವಾಗಿ ಈತನ ಹೋರಾಟ RajatSharma ಅಂತ. ರಜತ್ ಶರ್ಮಾನ ಹೆಂಡತಿ ಮೊನ್ನೆ ಇವರು ಈ ಈದ್ಗಾ ಇದೆಯಲ್ಲ ದಿಲ್ಲಿಯ ಜಾಮಾ ಮಸ್ಜಿದ್ ಪಕ್ಕದಲ್ಲಿ, ಅಲ್ಲಿ ಟೆರೇಸ್ ಮೇಲೆ ಇವರಿಗೆ ಊಟಕ್ಕೆ ಅರೇಂಜ್ ಮಾಡಿರ್ತಾರೆ, ಇಫ್ತಿಯಾರ್ ಕೂಟ.
ಇಫ್ತಿಯಾರ್ ಕೂಟದಲ್ಲಿ ನನಗೆ ಬಿರಿಯಾನಿ ತುಂಬ ಇಷ್ಟ, ಆದರೆ RajatSharmaಗೆ ಇಷ್ಟ ಆಗೋದಿಲ್ಲ ಅಂತ ಈತನ ಹೆಂಡ್ತಿ ಹೇಳ್ತಾರೆ. ನಾನು ಹಲೀಮ್ ತಿಂತೀನಿ, ಬಿರಿಯಾನಿ ತಿಂತೀನಿ, ಎಲ್ಲ ತಿಂತೀನಿ, ಈ ರಜತ್ ರಜತ್ಜಿಗೆ ಇದು ಯಾವುದು ಇಷ್ಟ ಆಗೋದಿಲ್ಲ. RajatSharma ಸೂಟ್ ಹಾಕ್ಕೊಂಡು ಹೇರ್ ಸ್ಟೈಲೆಲ್ಲ ಬದಲಿ ಮಾಡಿಕೊಂಡು ಈ ಮುಸಲ್ಮಾನ ನಾಯಕರಿದಾರಲ್ಲ ಅವರೆಲ್ಲರ ಜೊತೆ ಅತ್ಯಂತ ಠೀವಿಯಿಂದ ಈ ಜಾಮಾ ಮಸ್ಜಿದ್ ಪಕ್ಕದ ಈ ಇಫ್ತಿಯಾರ್ ಕೂಟಕ್ಕೆ ಬರ್ತಾರೆ. ಆತನ ಹೆಂಡತಿ ಹೇಳ್ತಾರೆ, ನನಗಿದು ಎಷ್ಟು ಕರ್ಣ ಸುಮಧುರವಾಗಿದೆ. ಅಲ್ಲಿ ಇದನ್ನು ಓದ್ತಾ ಇರ್ತಾರೆ, ಹದೀಸ್ ಓದ್ತಾ ಇರ್ತಾರೆ. ಸಂಜೆ ಹೊತ್ತು ಸಾವಿರಾರು ಜನ ಜಾಮಾ ಮಸ್ಜಿದ್ನಲ್ಲಿ ಹದೀಸ್ ಓದ್ತಾ ಇರ್ತಾರೆ. ಅದನ್ನು ಮೈಕ್ನಲ್ಲಿ ಹಾಕಲಾಗಿರುತ್ತೆ. ಅದನ್ನು ಅದು ಹೇಗೆ ಅನಿಸ್ತಾ ಇದೆ ನಿಮಗೆ ಅಂತ ರಜತ್ ಶರ್ಮನ ಹೆಂಡತಿ ಪ್ರಶ್ನೆ ಕೇಳ್ತಾನಬ್ಬ. ಆತ ಆಕೆ ಹೇಳ್ತಾರೆ, ನನಗೆ ಕರ್ಣ ಮಧುರವಾದಂಥ ಕುರಾನ್ ಕೇಳಿಸ್ತಾ ಇದೆ, ಎದುರುಗಡೆ ಹಲೀಮ್ ಇದೆ, ಬಿರಿಯಾನಿ ಇದೆ, ನನಗೆ ಎಂಥ ಸಂದ ಅಮೋಘವಾದಂಥ ಸಂದರ್ಭ ಇದು ಅಂತ ಆಕೆ ಹೊಗಳಲಿಕ್ಕೆ ಶುರು ಮಾಡ್ತಾಳೆ. ಪಕ್ಕದಲ್ಲಿ RajatSharma ಕೂತಿರ್ತಾನೆ. ಇಷ್ಟು ದಿವಸ ಛದ್ಮವೇಷವನ್ನು ಧರಿಸಿ ಬಲಪಂಥೀಯನ ಹಾಗೆ ನಾಟಕ ಮಾಡಿಕೊಂಡು ಸರ್ಕಾರದಿಂದ ಎಲ್ಲ ಸವಲತ್ತುಗಳನ್ನು ಪಡೆದು ಈಗ ಈತ ಎಡಚರರ ಜೊತೆ ಕೈ ಜೋಡಿಸಿದ್ದಾನೆ. ಈಗ ಅಸಾದುದ್ದೀನ್ ಓವೈಸಿ ಜೊತೆ ಈ RajatSharma ಓಡಾಡ್ತಾ ಇದ್ದಾನೆ. ಈತನ ಆಪ್ಕೆ ಅದಾಲತ್ ನೋಡಿ ನಾವು ಟೋಪಿ ಬಿದ್ದದ್ದು ನಿಜಾನ ಸುಳ್ಳ ನೀವೀಗ ನನಗೆ ಹೇಳಬೇಕು. ಇನ್ನು ಎರಡನೇದು ಈ ಕಡೆ ಬನ್ನ, ಜಿ ನ್ಯೂಸ್ನಲ್ಲಿ ಇದ್ದ ಈತ SudhirChowdhary. Zee ನ್ಯೂಸಲ್ಲಿ ಅದರ ಮಾಲೀಕರು Subhashchandra, ನಿಮಗೋಸ್ ಒಂದ್ಸಲ ರಾಜ್ಯಸಭಾ ಸದಸ್ಯರಾಗಿದ್ದರು. ಎರಡನೇ ಸಲ ಅವರಿಗೆ ರಾಜ್ಯಸಭಾ ಸದಸ್ಯತ್ವ ಕೊಡಲಿಲ್ಲ ಅಂತ ಮೊನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ತಮ್ಮ ಉದ್ಯೋಗಿಗಳಿಗೆ ಹೇಳ್ತಾರೆ, ಸಿಬ್ಬಂದಿ ವರ್ಗಕ್ಕೆ, ಜಿ ನ್ಯೂಸ್ನ ಸಿಬ್ಬಂದಿ ವರ್ಗದವ್ರಿಗೆ ಹೇಳ್ತಾರೆ, NarendraModi ಅವರ ರ್ಯಾಲಿಗಳನ್ನು ಲೈವ್ ತೋರಿಸ್ಬೇಡಿ, ಯೋಗಿ ಆದಿತ್ಯನಾಥ್ ಸಂದರ್ಶನವನ್ನು ಹಾಕಬೇಡಿ, ಬಲಪಂಥೀಯವಾದಂಥ ಯಾವುದೇ ಒಳ್ಳೆಯ ಕಾರ್ಯಕ್ರಮಗಳನ್ನ ಹೆಚ್ಚೊತ್ತು ತೋರಿಸ್ಬೇಡಿ, ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬರಲಾರದ ಹಾಗೆ ನೋಡ್ಕೊಳ್ಳಿ. ಇದನ್ನ ಹಿಡನ್ ಅಜೆಂಡಾ ಅಲ್ಲ, ಸ್ಪಷ್ಟವಾಗಿ ಆದೇಶದ ಮೂಲಕ ಸಿಬ್ಬಂದಿ ವರ್ಗದವರಿಗೆ ಜಿ ನ್ಯೂಸ್ನಲ್ಲಿ ಹೇಳಲಾಗತ್ತೆ. ಅಂದರೆ ನಾವು ನೋಡುವ ಟಿ ವಿ ಚಾನೆಲ್ನ ಛದ್ಮವೇಷ ಹೇಗಿದೆ ಅರ್ಥ ಮಾಡ್ಕೊಳ್ಳಿ, ಅದರಿಂದ ಇರುವಂಥ ಹಿಡನ್ ಅಜೆಂಡಾ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ನಮಗೆ ಇದ್ರ ಹಿಂದಿರುವಂಥ ಯಾವ ವಿದ್ಯಮಾನಗಳು ಗೊತ್ತಿರೋದಿಲ್ಲ, ಇವರು ಒಳಗಡೆ ಏನು ವ್ಯವಹಾರ ಮಾಡ್ತಾ ಇದ್ದಾರೆ ಅಂತ ಗೊತ್ತಿರೋದಿಲ್ಲ. ಇವರು ತೋರಿಸುವ ಸುದ್ದಿಯನ್ನು ನೋಡಿ ಈತ ನಿಜ ಹೇಳ್ತಾ ಇದ್ದಾನಂತ ನಾವು ನಂಬಿರ್ತೇವೆ, ಆದರೆ ಇವರು ಟೊಪ್ಪಿಗೆ ಹಾಕುವ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಾರೆ. ರಾಹುಲ್ ಗಾಂಧಿಯನ್ನ ರೀಲಾಂಚ್ ಮಾಡಬೇಕು ಅಂತ ಆಜ್ ತಕ್ಕು ಮತ್ತು ರಾಜದೀಪ್ ಸರದೇಸಾಯಿ ಪ್ರಯತ್ನ ಮಾಡಿದಷ್ಟು ಬಹುಶಃ ಯಾರೂ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. NarendraModiಗೆ ಈ ರಾಜದೀಪ್ ಸರದೇಸಾಯಿ ಎರಡು ಸಾವಿರದ ಎರಡರಿಂದ ಬೆಂಬಿತ್ತು ಬೆಂಬತ್ತಿದವನು. ಅವಾಗ ಈತ ಎನ್ ಡಿ ಟಿ ವಿನಲ್ಲಿದ್ದ. ಆ N D T V Pranay Roy ಮತ್ತು ರಾಜದೀಪ್ ಸರದೇಸಾಯಿ ಇವರು ಸರ್ಕಾರವನ್ನು ನಮ್ಮ ನ್ಯೂಸ್ ರೂಮ್ನಿಂದ ನಡೆಸ್ತೀವಿ ಅಂತ ಪರಿಭಾವಿಸಿದ್ರು. ಕಾಂಗ್ರೆಸ್ನವರು ಕೂಡ ಅದೇ ರೀತಿ ಮಾಡ್ತಾಯಿದ್ರು. ಕಾಂಗ್ರೆಸ್ಸಿನ ಯಾವುದು ಕಾಂಗ್ರೆಸ್ಸಿನ ಸರ್ಕಾರ ಇದ್ದ ಸಂದರ್ಭದಲ್ಲಿ, ಅದು ಸಮ್ಮಿಶ್ರ ಸರ್ಕಾರ ಆಗಿರಲಿ ಅಥವಾ ಕಾಂಗ್ರೆಸ್ಸಿನ ಸರ್ಕಾರ ಆಗಿರಲಿ, ಆದ ಸಂದರ್ಭದಲ್ಲಿ ಯಾವುದೇ ವಿಶೇಷ ಗಣ್ಯ ಅತಿಥಿಗಳು ವಿದೇಶದಿಂದ ಬಂದ ಸಂದರ್ಭದಲ್ಲಿ ಅಥವಾ ಯಾರು ಗಣ್ಯರ ಅತಿ ಒಂದು ಕೂಟವನ್ನು, ಭೋಜನ ಕೂಟವನ್ನು ಏರ್ಪಡಿಸಿದ ಸಂದರ್ಭದಲ್ಲಿ, ಡಿನ್ನರನ್ನು ಆಯೋಜನೆ ಮಾಡಿದ ಸಂದರ್ಭದಲ್ಲಿ ಮೊದಲ ಇನ್ವಿಟೇಷನ್ ಹೋಗ್ತಾ ಇದ್ದದ್ದು ಉಳಿದ ಸಿಬ್ಬಂದಿ ವರ್ಗದ ಅಥವಾ ಉಳಿದ ಮಂತ್ರಿಗಳಿಗೆ, ರಾಷ್ಟ್ರಪತಿಗಳಿಗೆ ಅಲ್ಲ. ಫಸ್ಟ್ ಹೋಗ್ತಾ ಇದ್ದದ್ದು ಬುರ್ಖಾದತ್ಗೆ, ಪ್ರಣಯ್ ರಾಯ್ಗೆ, ರಾಜದೀಪ್ ಸರ್ದೇಸಾಯಿಗೆ, ರವೀಶ್ ಕುಮಾರ್ಗೆ, ಆಶುತೋಷ್ಗೆ. ಈ ಪಟಾಲಂ ಏನಿದೆ, ಈ ಪಟಾಲಂಗೆ ಫಸ್ಟ್ ಇನ್ವಿಟೇಷನ್. ಇವರು ಊಟಕ್ಕೆ ಬರಬೇಕು, ಇವರಿಗೆ ಬೇಕಾದಾಗೆ ಮೆನು ರೆಡಿ ಮಾಡಬೇಕು, ಅದರಲ್ಲಿ ಉಳಿದ ಗಣ್ಯ ಅತಿಥಿಗಳು ಸೇರ್ಕೋಬೇಕು, ಇವರು ಹೇಳಿದ ಹಾಗೆ ಇಡೀ ದೇಶದ ವ್ಯವಸ್ಥೆ ನಡೆಯಬೇಕು. ಅಂಥದ್ದೊಂದು ಕಾಕಸನ್ನು ಕಾಂಗ್ರೆಸ್ಸು ಮಾಧ್ಯಮದ ಜೊತೆ ಕೈ ಜೋಡಿಸಿಕೊಂಡು ಈ ದೇಶದಲ್ಲಿ ನಡೆಸ್ತಾ ಇತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ NarendraModi ಬರ್ತಾರೆ. ಮಾಡಿದ ಮೊಟ್ಟ ಮೊದಲ ಕೆಲಸ ಏನಂದರೆ, ಒಂದೇ ಒಂದು ಸಂದರ್ಶನವನ್ನು ಯಾವ ಚಾನಲ್ನವ್ರಿಗೂ ಕೊಡೋದಿಲ್ಲ. ಸರ್ಕಾರದ ಧೋರಣೆಯನ್ನು ಕುರಿತು ವಕ್ತಾರರು ಮಾತಾಡ್ತಾರೆ, ಅದಕ್ಕೋಸ್ಕರ ವಕ್ತಾರರನ್ನು ನೇಮಿಸ್ತೀವಿ. ವಿದೇಶ ಪ್ರಯಾಣದಲ್ಲಿ ಯಾವತ್ತೂ ಪತ್ರಕರ್ತರನ್ನ ಜೊತೆಗೆ ಕರ್ಕೊಂಡು ಹೋಗೋದಿಲ್ಲ, ಏಕೆಂದರೆ ಅದು ರಾಜತಾಂತ್ರಿಕ ವಿಚಾರ. ನನ್ನ ವಿದೇಶಾಂಗ ಸಚಿವ ಮತ್ತು ನಮ್ಮ ವಿದೇಶಾಂಗ ಇಲಾಖೆಯ ಸಿಬ್ಬಂದಿ ವರ್ಗ ಏನಿದ್ರೆ ಅವರು ಮಾತ್ರ ಬರ್ತಾರೆ, ಉಳಿದವ್ರಿಗೆ ಯಾರಿಗೂ ಅನುಮತಿ ಇಲ್ಲ. ಮುಂಚೆ ಒಂದು ವಿದೇಶ ಪ್ರವಾಸ ಅಂದರೆ ಐವತ್ತು ಜನ ಪತ್ರಕರ್ತರು ಜೊತೆಗೆ ವಿಶೇಷ ವಿಮಾನದಲ್ಲಿ ಇವ್ರ ಜೊತೆ, ಪ್ರಧಾನಮಂತ್ರಿ ಜೊತೆ, ಇವ್ರ ಜೊತೆ ನೀವು ಪ್ರವಾಸ ಮಾಡೋದು, ನಮ್ಮ ತೆರಿಗೆದಾರರ ದುಡ್ಡನ್ನು ಕೋಟ್ಯಾಂತರ ರೂಪಾಯಿ ಅದಕ್ಕೋಸ್ಕರ ಆಯೋಜನೆ ಖರ್ಚು ಮಾಡೋದು, ಪಂಚತಾರಾ ಹೋಟೆಲ್ನಲ್ಲಿ ಇವರ ವೈಭವೋಪೇತ ಜೀವನ ನಡೆಸೋದು. ಯಾವಾಗ NarendraModi ಎರಡು ಸಾವಿರದ ಹದಿನಾಲ್ಕಕ್ಕೆ ಕಾಲಿಡ್ತಾರೋ, ಯಾವಾಗ ಇದೆಲ್ಲ ಬಂದಾಗತ್ತೋ ಆವಾಗ ಕಕ್ಕಾಬಿಕ್ಕಿಯಾಗಿದ್ದು ಇವರೆಲ್ಲ ಏಕಕಾಲಕ್ಕೆ ಕಕ್ಕಾಬಿಕ್ಕಿ ಆಗ್ತಾರೆ. ಅಷ್ಟೇ ಅಲ್ಲ, ಇವರ ಚಾನಲ್ಗಳಿದಾವಲ್ಲ, ಅವು ಯಾವ ರೀತಿ ಟಿ ಆರ್ ಪಿಯನ್ನು ಕಳ್ಕೊಂಡ್ಬಿಡ್ತಾವಂದ್ರೆ ಎನ್ ಡಿ ಟಿ ವಿ ಗತಿ ಇಲ್ಲದೆ ದಿವಾಳಿ ಆಗುವ ಸ್ಥಿತಿ ಬರುತ್ತದೆ. ಎನ್ ಡಿ ಟಿ ವಿಯ ಪ್ರಣಯ ರಾಯ್ ಹೆಂಡತಿ ದೂರದರ್ಶನದಲ್ಲಿದ್ದರಿಂದ ಅಲ್ಲಿಯ ಕ್ಯಾಮರಾಗಳನ್ನ ಎತ್ತಾಕೊಂಡು ಈತ ಸ್ಟುಡಿಯೋ ನಡೆಸ್ತಾ ಇದ್ದದ್ದು ಬಟಾ ಬಯಲಾಗತ್ತೆ. ಅದಾನಿ ಎನ್ ಡಿ ಟಿ ವಿಯನ್ನು ಖರೀದಿ ಮಾಡ್ತಾರೆ. C C N B C T V eight ಎನ್ನಲ್ಲಿದ್ದಂಥ, C N N I B ಎನ್ನಲ್ಲಿದ್ದಂಥ ರಾಜದೀಪ್ ಸರದೇಸಾಯಿ ಮುಖೇಶ್ ಅಂಬಾನಿ channel ತೊಗೊಂಡ ತಕ್ಷಣ ಅಲ್ಲಿಂದ ಒದ್ದು ಹೊರಗಡೆ ಹಾಕಲಾಗತ್ತೆ. ಆತ ಹೋಗಿ ಆಜ್ ತಕ್ ಸೇರ್ಕೋಬೇಕಾಗತ್ತೆ. ಇಡೀ ಪತ್ರಿಕಾ ರಂಗ, ಇಡೀ ಮೀಡಿಯಾ ಏನಿದೆ ಇದು ಒಂದು ಕ್ಷಣ ಪ್ರಳಯ ಸದೃಶವಾದಂಥ ಇದಕ್ಕೆ ತತ್ತರಿಸಿ ಹೋಗ್ಬಿಡತ್ತೆ. ಈಗ ಯಾವ ಚಾಪಲೂಸಿ ಮಾಡ್ಕೊಂಡು ಓಡಾಡ್ತಾ ಇದ್ನೋ ರಾಹುಲ್ ಕನ್ವಲ್, ಆತ ಆಜ್ ತಕ್ನಿಂದ ಹೊರಗಡೆ ಬಿದ್ದಿದ್ದಾನೆ. ಸುಧೀರ್ ಚೌಧರಿ ಆಜ್ ಆಜ್ ತಕ್ನಿಂದ ಹೊರಗಡೆ ಬಿದ್ದಿದ್ದಾನೆ. ರಾಜದೀಪ್ ಸರಳೆ ಸರದೇಸಾಯಿ ಏಕಾಂಗಿಯಾಗಿ ಏನು ಮಾಡಬೇಕು ತಿಳಿಯಲಾರದೆ ದಿಕ್ಕು ತಪ್ಪಿ ಆಕಾಶವನ್ನು ನೋಡ್ತಾ ಇದ್ದಾನೆ. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.